ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದಂತಹ ಮಹಾಶಿವರಾತ್ರಿ. ಇದು 144 ವರ್ಷಗಳಿಗೊಮ್ಮೆ ಬರುವಂತಹ ಅದ್ಭುತವಾದಂತಹ ದಿನ. ನಮ್ಮ ಜೀವಿತಾವಧಿಯಲ್ಲಿ ಇಂತಹ ಒಂದು ಶಿವರಾತ್ರಿಯನ್ನು ನಾವು ಮುಂದೆ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಮಹಾಕುಂಭಮೇಳ ಕೂಡ ಜರುಗ್ತಾ ಇರೋದ್ರಿಂದ ಅತ್ಯಂತ ಶುಭಕಾರಕವಾದಂತಹ ದಿನ ಈ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಸ್ನಾನದ ನೀರಿನಲ್ಲಿ ಈ ಒಂದು ವಸ್ತುವನ್ನು ಸೇರಿಸಿ ಸ್ನಾನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗಿರುವಂತಹ ಎಂತಹದ್ದೇ ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ನಿರ್ಮೂಲವಾಗುತ್ತೆ. ಕೋಟಿ ಜನ್ಮದ ಪುಣ್ಯ ಫಲ ಲಭಿಸುತ್ತೆ. ಪಾಪಕರ್ಮಗಳು ಮುಖ್ಯವಾಗಿ ತೊಲಗಿ ಹೋಗುತ್ತೆ. ದೇಹದಲ್ಲಿರುವಂಥ ರೋಗ ರುಜಿನಗಳು ಕೂಡ ನಿರ್ಮೂಲವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಶಿವರಾತ್ರಿ ಅನ್ನೋದು ಅದ್ಭುತವಾದಂತಹ ದಿನ. ಈ ದಿನ ಯಾರೆಲ್ಲ ಉಪವಾಸವನ್ನು ಆಚರಣೆ ಮಾಡ್ತಾರೋ, ಜಾಗರಣೆಯನ್ನು ಆಚರಣೆ ಮಾಡ್ತಾರೋ ಅಂಥವರಿಗೆ ಜೀವಿತದಲ್ಲಿ ಯಾವುದೇ ರೀತಿಯ ಕಷ್ಟಗಳಿರೋದಿಲ್ಲ. ಎಲ್ಲವೂ ಕೂಡ ಶುಭಕಾರಕವಾಗಿರುತ್ತೆ. ಯಾವುದೇ ರೀತಿಯ ಪಾಪಕರ್ಮಗಳಿದ್ರೂ ಕೂಡ ಎಲ್ಲವೂ ಕೂಡ ತೊಲಗಿ ಹೋಗುತ್ತೆ. ತಿಳಿದೋ ತಿಳಿದೇನೋ ಯಾವುದಾದ್ರೂ ಸಮಯದಲ್ಲಿ ನಮ್ಮಿಂದ ಸಾಕಷ್ಟು ಪಾಪಕರ್ಮಗಳಾಗಿರುತ್ತೆ. ಅಂತಹ ಪಾಪಕರ್ಮಗಳ ನಿರ್ಮೂಲನೆಗೆ ಈ ಶಿವರಾತ್ರಿಯ ದಿನ ಸ್ನಾನದ ನೀರಿಗೆ ಈ ವಸ್ತುವನ್ನು ಸೇರಿಸಿ ಸ್ನಾನವನ್ನು ಮುಗಿಸಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಸರ್ವ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ. ಸ್ನೇಹಿತರೆ, ಈ ದಿನ ಅತಿ ಶೀಘ್ರವಾಗಿ ಎದ್ದೇಳಬೇಕಾಗುತ್ತೆ. ಎದ್ಬಿಟ್ಟು ಸೂರ್ಯೋದಯಕ್ಕೂ ಮುನ್ನ ಮನೆ ಅಂಗಳವನ್ನು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಹೊಸ್ತಿಲಿಗೆ ಅರಿಶಿಣ ಕುಂಕುಮ ರಂಗೋಲಿಯನ್ನು ಇಟ್ಟು ಬಾಗಿಲಿಗೆ ಹೂ ತೋರಣಗಳು, ಮಾವಿನ ತೋರಣಗಳಿಂದ ಅಲಂಕರಿಸಿ. ಮನೆಗೆ ನೆಲವರಿಸುವಂತಹ ಸಂದರ್ಭದಲ್ಲಿ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿಣವನ್ನು ಸೇರಿಸಿ ನೆಲವನ್ನು ಒರೆಸ್ಕೊಳ್ಳಿ ಸ್ನೇಹಿತರೆ. ಯಾವುದೇ ರೀತಿಯ ಸಮಸ್ಯೆಗಳಿರೋದಿಲ್ಲ. ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳ ನಿರ್ಮೂಲವಾಗುತ್ತೆ, ದಾರಿದ್ರ್ಯ ನಿರ್ಮೂಲವಾಗುತ್ತೆ, ಎಲ್ಲವೂ ಕೂಡ ಒಳಿತನ್ನು ಕಾಣ್ತೀರಾ. ಲಕ್ಷ್ಮಿಯ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಇಂತಹ ಪರಮ ಪವಿತ್ರವಾದಂತಹ ದಿನದಂದು ಸ್ನೇಹಿತರೆ, ತಪ್ಪದೆ ಸ್ನಾನದ ನೀರಿಗೆ ನಾನು ತಿಳಿಸ್ಕೊಡುವಂಥ ಈ ವಸ್ತುವನ್ನು ಸೇರಿಸ್ಕೊಳ್ಳಿ. ಸ್ನೇಹಿತರೆ, ಈ ದಿನ ಸ್ನಾನ ಮಾಡುವಾಗ ಬಕೆಟ್ ನೀರಿಗೆ ಬಿಲ್ವಪತ್ರೆಯನ್ನು ಸೇರಿಸ್ಕೊಂಡು ಸ್ನಾನವನ್ನು ಮುಗಿಸ್ಬೇಕಾಗುತ್ತೆ ಸ್ನೇಹಿತರೆ. ಬಿಲ್ವಪತ್ರೆಯನ್ನು ಈ ದಿನ ಯಾರೆಲ್ಲ ಸೇರಿಸಿ ಸ್ನಾನವನ್ನು ಮಾಡ್ತಾರೋ ಅವರಿಗಿರುವಂತಹ ದೋಷಗಳು ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ. ಶಿವನ ಅನುಗ್ರಹ ಅತೀ ಸುಲಭವಾಗಿ ನಿಮಗೆ ಲಭಿಸುತ್ತೆ ಅಂತಲೇ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನಾನ ಮಾಡುವಂಥ ನೀರಿಗೆ ಈ ದಿನ ನೀವು ಬಿಲ್ವಪತ್ರೆಯನ್ನು ಸೇರಿಸಿ. ಅನಂತರವಾಗಿ ಸ್ನೇಹಿತರೆ, ಈ ದಿನ ಬಿಳಿ ಬಣ್ಣದ ಶುಭ್ರವಾದ ವಸ್ತ್ರಗಳನ್ನು ಧರಿಸ್ಕೊಳ್ಳಿ. ಬಿಳಿ ಬಣ್ಣವನ್ನು ಧರಿಸೋದ್ರಿಂದ ಖಂಡಿತವಾಗಿ ಎಲ್ಲವೂ ಒಳಿತನ್ನು ಕಾಣ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನಾನವನ್ನೆಲ್ಲ ಮುಗಿಸಿ ಬಿಳಿ ಬಣ್ಣದ ವಸ್ತ್ರವನ್ನೆಲ್ಲ ಧರಿಸಿದ ನಂತರ ನಿಮ್ಮ ಪೂಜಾ ಕೋಣೆಯಲ್ಲಿ ಇರುವಂಥ ಶಿವನ ಫೋಟೋ ಆಗಿರ್ಬೋದು, ಶಿವನ ವಿಗ್ರಹ ಆಗಿರ್ಬೋದು, ಯಾವುದಿದೆ ಅದನ್ನು ಶುಭ್ರಗೊಳಿಸ್ಕೊಳ್ಳಿ. ಅನಂತರವಾಗಿ ಶಿವನ ಫೋಟೋಕ್ಕೆ ಈ ದಿನ 21 ಎಕ್ಕದ ಹೂಗಳ ಹಾರವನ್ನು ಹಾಕಿ. 21 ಎಕ್ಕದ ಹೂಗಳ ಹಾರ ಹಾಗೆ ಬಿಲ್ವ ಪತ್ರೆಯಿಂದ ವಿಭೂತಿಯನ್ನು ಫೋಟೋಗೆ ಹಚ್ಚಿ ಈ ಪ್ರಕಾರದಲ್ಲಿ ನೀವು ಪೂಜಿಸಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಕಷ್ಟಗಳನ್ನೋದು ಜೀವನದಲ್ಲಿ ಇರೋಲ್ಲ. ಮುಂಬರುವಂಥ ದಿನಗಳೆಲ್ಲವೂ ಕೂಡ ಒಳಿತನ್ನು ಕಾಣ್ತೀರ. ಯಾವುದೇ ಸಮಸ್ಯೆಗಳು ಕೂಡ ಜೀವನದಲ್ಲಿ ಇರೋದಿಲ್ಲ. ಶಿವ ಅಭಿಷೇಕ ಪ್ರಿಯ. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಪಂಚಾಮೃತ ಅಭಿಷೇಕವಾಗಲಿ, ವಿಭೂತಿ ಅಭಿಷೇಕವಾಗಲಿ, ಅಥವಾ ಯಾವುದೂ ಇಲ್ಲ ಅಂದ್ರೂ ಜಲಾಭಿಷೇಕ ಮಾಡೋದ್ರಿಂದನೂ ಕೂಡ ಎಲ್ಲ ರೀತಿಯ ಒಳಿತನ್ನು ಕಾಣ್ತೀರ ಸ್ನೇಹಿತರೆ. ಯಾಕಂದರೆ ಶಿವನಿಗೆ ಅಭಿಷೇಕ ಅಂದರೆ ಬಹಳ ಪ್ರಿಯಕರವಾದಂಥದ್ದು. ಹಾಗಾಗಿ ಈ ದಿನ ಜಲಾಭಿಷೇಕವನ್ನಾಗಲಿ ಸ್ನೇಹಿತರೆ, ಈ ದಿನ ಮಾಡಿ ಅನಂತರವಾಗಿ ಒಂದೇ ಒಂದು ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡಿದ್ರು, ಒಂದೇ ಒಂದು ಎಕ್ಕದ ಹೂವನ್ನು, ಒಂದೇ ಒಂದು ಕಣಗಲ ಹೂವನ್ನು ಸಮರ್ಪಣೆ ಮಾಡಿದ್ರು ಕೂಡ ಶಿವ ಸಂತುಷ್ಟನಾಗಿ ಬೇಡಿದ ವರಗಳನ್ನು ಕರುಣಿಸ್ತಾನೆ ಅಂತಲೇ ಹೇಳಲಾಗುತ್ತೆ. ಹಾಲು ಹಣ್ಣುಗಳನ್ನು ನೈವೇದ್ಯವಾಗಿ ಸಮರ್ಪಿಸಬೇಕಾಗತ್ತೆ. ಬೆಲ್ಲದಿಂದ ಮಾಡಿದಂಥ ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ನೀಡಿದ್ರು ಕೂಡ ಶಿವನಿಗೆ ಬಹಳ ಪ್ರಿಯಕರವಾದಂಥದ್ದು ಸ್ನೇಹಿತರೆ. ಹಾಗಾಗಿ ಈ ದಿನ ಬೆಲ್ಲದ ಪಾಯಸವಾಗಲಿ, ಹಾಲು ಹಣ್ಣುಗಳಾಗಲಿ, ಪಂಚಾಮೃತವಾಗಲಿ, ಏನು ಸಾಧ್ಯ ಆಗುತ್ತೆ ನಿಮ್ಮಿಂದ ಅದನ್ನು ನೀವು ಶಿವನಿಗೆ ಅರ್ಪಿಸಿ ಶಿವನನ್ನು ಸಂತುಷ್ಟಗೊಳಿಸಿ ಸ್ನೇಹಿತರೆ. ಅನಂತರವಾಗಿ ಸ್ನೇಹಿತರೆ, ಅಭಿಷೇಕವನ್ನೆಲ್ಲ ಮಾಡಿದ ನಂತರ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಎಂಬ ಮಂತ್ರಕ್ಕೆ ಬಹಳ ಒಂದು ಶಕ್ತಿ ಇದೆ ಸ್ನೇಹಿತರೆ. ಈ ದಿನ ಎಷ್ಟು ಸಾಧ್ಯವೋ ಅಷ್ಟು ಸಾರಿ ನೀವು ಓಂ ನಮಃ ಶಿವಾಯ ಮಂತ್ರವನ್ನು, ಈ ಪಂಚಾಕ್ಷರಿ ಮಂತ್ರವನ್ನು ಜಪಿಸಿ ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ. ಶಿವನ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾ ಇರುತ್ತೆ. 108 ಬಾರಿ ಆದರೂ ನೀವು ಜಪಿಸ್ಬೇಕಾಗುತ್ತೆ. ಇಲ್ಲ ನಿಮ್ಮಿಂದ ಸಾಧ್ಯ ಆಗೋದಿಲ್ಲ, ನಿಮಗೆ ಏನಾದರೂ ಹೊರಗಡೆ ಕೆಲಸ ಮಾಡೋದಿರುತ್ತೆ, ನೀವು ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ಮುಗಿಸ್ಕೊಂಡು ಕೆಲಸ ಕಾರ್ಯಗಳಿಗೆ ಹೋಗಬೇಕು ಅಂದ್ರೂ ಮನಸ್ಸಲ್ಲಿ ಶಿವನನ್ನು ಧ್ಯಾನ ಮಾಡ್ಕೊಳ್ಳಿ ಸಾಕು. ಒಂದು 21 ಬಾರಿ ಆದರೂ ಕೂಡ ನೀವು ಈ ಒಂದು ಪಂಚಾಕ್ಷರಿ ಮಂತ್ರವನ್ನು ನೀವು ಜಪಿಸ್ಬೇಕಾಗುತ್ತೆ ಸ್ನೇಹಿತರೆ. ಅನಂತರವಾಗಿ ಹತ್ತಿರದಲ್ಲಿ ಶಿವಾಲಯದ ದರ್ಶನ ಮಾಡ್ಕೊಳ್ಳಿ. ಹತ್ತಿರದಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನ ಇದೆ, ಶಿವಾಲಯ ಎಂದು ಶಿವನ ದೇವಸ್ಥಾನ ಇದೆ ಅಂತ ಹೇಳಿದರೆ ಅಲ್ಲಿ ಹೋಗ್ಬಿಟ್ಟು ಶಿವಾಲಯದಲ್ಲಿ ದರ್ಶನ ಮಾಡಿಸಿ ಶಿವಾಲಯದಲ್ಲಿ ಅಭಿಷೇಕ ಕೂಡ ಮಾಡಿಸ್ಬೋದು. ಶಿವಾಲಯದ ಆವರಣದಲ್ಲಿ ನೀವು ಎಲ್ಲಾದರೂ ನಿಮಗೆ ಬಿಲ್ವಪತ್ರೆ ಮರ ಇತ್ತು ಅಂದ್ರೂ ಅಷ್ಟೇ ಸ್ನೇಹಿತರೆ, ಅಲ್ಲಿ ಒಂದು 5 ಸುತ್ತನಾದರೂ ಕೂಡ ಪ್ರದಕ್ಷಿಣೆ ಮಾಡ್ಕೊಳ್ಳಿ. ಶಿವಾಲಯದ ಸುತ್ತ ಕೂಡ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯವನ್ನು ಹೇಳ್ಕೊಂಡು ನೀವು ಪ್ರದಕ್ಷಿಣೆ ಮಾಡಿದ್ರು ಕೂಡ ತುಂಬಾನೇ ಒಳಿತನ ಕಾಣ್ತೀರಾ. ಹಾಗೆಯೇ ಈ ದಿನ ನಂದಿಯ 2 ಕೋಡುಗಳ ಮಧ್ಯೆಯಿಂದ ನೀವು ಶಿವನನ್ನ ದರ್ಶನ ಮಾಡಿದರೆ ತುಂಬಾನೇ ಒಳ್ಳೆಯದು ಅಂತ ಹೇಳ್ತಾರೆ. ನಂದಿಯ ಕಿವಿಯಲ್ಲಿ ನೀವು ನಿಮ್ಮ ಇಷ್ಟಾರ್ಥಗಳನ್ನು, ನಿಮ್ಮ ಇಚ್ಛೆಗಳನ್ನು ಹೇಳಿದರೂ ಕೂಡ ಈ ನಂದಿ ನಿಮಗೆ ಶಿವನಲ್ಲಿ ನಿಮ್ಮ ಇಚ್ಛೆಗಳನ್ನು ತಲುಪಿಸಿ ಆ ಇಷ್ಟಾರ್ಥಗಳು ಸಿದ್ಧಿಸುವಂತೆ ಆಗತ್ತೆ ಅಂತಲೇ ನಮಗೆ ಪುರಾಣ ಪುಣ್ಯಕಥೆಗಳಲ್ಲೂ ಕೂಡ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ತಪ್ಪದೆ ನೀವು ನಂದಿಯ 2 ಕೊಂಬುಗಳ ಮಧ್ಯೆಯಿಂದ ಶಿವನನ್ನು ದರ್ಶನ ಮಾಡ್ಕೊಳ್ಳಿ. ನಂದಿಯ ಕಿವಿಯಲ್ಲಿ ನೀವು ಈ ದಿನ ನಿಮ್ಮ ಏನಾದರೂ ಆಸೆ ಕನಸುಗಳು ಇರುತ್ತಲ್ವ, ಅದನ್ನು ಈಡೇರಿಸುತ್ತೆ ಖಂಡಿತವಾಗ್ಲೂ ಹೇಳಿ. ಈ ಸಂವತ್ಸರ ಮುಂದೆ ಬರುವಂಥ ಶಿವರಾತ್ರಿಯ ಒಳಗಡೆ ನಿಮ್ಮ ಏನೇ ಬೇಡಿಕೆ ಇದ್ರೂ ಕೂಡ 100% ನಡೆದೇ ತೀರುತ್ತೆ ಅಂತ ನಮಗೆ ಪುರಾಣ ಪುಣ್ಯಕಥೆಗಳಲ್ಲಿ ಕೂಡ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸರ್ವಶ್ರೇಷ್ಠವಾದಂತಹ ಈ ಮಹಾಶಿವರಾತ್ರಿ, ಇಂತಹ ಶಿವರಾತ್ರಿ ಮತ್ತೊಂದಿಲ್ಲ ಅಂತಲೇ ಹೇಳ್ಬೋದು. ಈ ದಿನ ಈ ರೀತಿಯಾಗಿ ನಾನು ತಿಳಿಸ್ಕೊಟ್ಟಂತಹ ಪುಣ್ಯ ಸ್ನಾನವನ್ನು ಮಾಡಿದರೂ ಕೂಡ ಒಳಿತನ್ನು ಕಾಣ್ತೀರಾ. ಹತ್ತಿರದಲ್ಲಿ ನಿಮಗೆ ನದಿ ಅಥವಾ ಯಾವುದಾದ್ರೂ ಸಮುದ್ರ ನಿಮಗೆ ಇತ್ತು ಅಂದ್ರೂ ಪುಣ್ಯ ಸ್ನಾನವನ್ನು ಮಾಡಿ ಸ್ನೇಹಿತರೆ. ಪುಣ್ಯ ಸ್ನಾನವನ್ನು ಮಾಡಿಕೊಂಡು ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಜಪಿಸಿದ್ರೆ ಖಂಡಿತ ಎಲ್ಲ ಒಳಿತನ್ನು ಕಾಣ್ತೀರಾ. ಸರ್ವಶ್ರೇಷ್ಠವಾದಂತಹ ಈ ದಿನದಂದು ದಾನ ಧರ್ಮಗಳನ್ನು ಮಾಡಿದರೂ ಕೂಡ ಒಳಿತನ್ನು ಕಾಣ್ತೀರಾ. ಬಡಬಗರಿಗೆ ನಿಮ್ಮ ಕೈಲಾದಂತಹ ಪದಾರ್ಥಗಳನ್ನು ನೀವು ದಾನ ಮಾಡೋದ್ರಿಂದ ಕೂಡ ಒಳಿತನ್ನು ಕಾಣ್ತೀರಾ. ಹಾಲು ಮತ್ತು ತುಪ್ಪವನ್ನು ಈ ದಿನ ದಾನ ಮಾಡಿದರೆ ಅದೃಷ್ಟ ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಕಷ್ಟಗಳು ದೂರವಾಗುತ್ತೆ, ಸಿರಿ ಸಂಪತ್ತು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಾಗೆ ಬಿಲ್ವಪತ್ರೆಯ ಮರದ ಕೆಳಗಡೆ ಯಾರಿಗಾದರೂ ಒಂದು ನೈವೇದ್ಯವನ್ನು ಅವರಿಗೆ ಸಿಹಿ ಪದಾರ್ಥಗಳನ್ನು ನೀವು ದಾನವಾಗಿ ಕೊಟ್ಟರು ಖಂಡಿತವಾಗಿಯೂ ನೀವು ಬೇಡಿದ ವರಗಳು ನಿಮಗೆ ಲಭಿಸುತ್ತೆ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತ ನಮಗೆ ಪುರಾಣ ಪುಣ್ಯಕಥೆಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾನು ತಿಳಿಸ್ಕೊಟ್ಟಂತಹ ಈ ಪ್ರಕಾರದಲ್ಲಿ ಈ ದಿನ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಬಿಲ್ವಪತ್ರೆ ಅನ್ನೋದು ಶಿವನಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಬಿಲ್ವಪತ್ರೆಯನ್ನು ನೀವು ಈ ದಿನ ಶಿವನಿಗೆ ಅರ್ಪಿಸಿದರೆ ಖಂಡಿತವಾಗಿ ಎಲ್ಲವನ್ನ ಒಳಿತನ್ನ ಕಾಣ್ತೀರಾ. ಹಾಗೆ ಎಕ್ಕದ ಹೂವು, 21 ಎಕ್ಕದ ಹೂವಿನಿಂದ ಒಂದು ಚಿಕ್ಕದಾದ ಹಾರವನ್ನು ಮಾಡಿ ಶಿವನಿಗೆ ನೀವು ಸಮರ್ಪಣೆ ಮಾಡೋದ್ರಿಂದ ಯಾವುದೇ ಇಷ್ಟಾರ್ಥಗಳಿದ್ರೂ ಕೂಡ, ಏನೇ ನೀವು ಬೇಡಿಕೆಯನ್ನು ಇಟ್ಟರೂ ಕೂಡ ಖಂಡಿತವಾಗಿ ಸಂಕಲ್ಪಪೂರ್ವಕವಾಗಿ ನೀವು ಬೇಡಿಕೆಯನ್ನು ಇಡಿ, ಎಲ್ಲವೂ ಕೂಡ ಒಳಿತಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಓಂ ನಮಃ ಶಿವಾಯ ಎಂಬ ಒಂದು ಪಂಚಾಕ್ಷರಿ ಮಂತ್ರವನ್ನು 108 ಬಾರಿ ತಪ್ಪದೇ ನೀವು ಜಪವನ್ನು ಮಾಡಿಕೊಂಡು ಈ ಮಹಾಶಿವರಾತ್ರಿಯ ದಿನ ಶಿವನನ್ನು ದರ್ಶನ ಮಾಡಿ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಸರ್ವೇ ಜನಃ ಸುಖಿನೋ ಭವಂತು. ಓಂ ನಮಃ ಶಿವಾಯ.